ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಅಂದರೆ ಸ್ವಲ್ಪ ಗಂಟ್ಲು ಕಟ್ಟಿದೆ, ವಾಯ್ಸ್ ಸರಿಯಾಗಿ ಕೇಳಿಸ್ತಾಯಿಲ್ಲ ಅಂತ ಏನೋ ಅಂದ್ಕೋಬೇಡಿ. ಯಾಕಪ್ಪ ಅಂದರೆ ಸ್ವಲ್ಪ ಡಿಸ್ಟ್ ಅಲರ್ಜಿ ಥರ ಆಗಿಬಿಟ್ಟು ಗಂಟ್ಲು ಕಟ್ಕೊಬಿಟ್ಟಿದೆ. ಹಾಗಾಗಿ ಇವತ್ತಿನ ಲಾಗ್ನ ಶುರು ಮಾಡೋಣ. ಹೇಮಂತ್ ಸುಮಂತ್ ಲಾಗ್ಗೆ ಪ್ರೀತಿಯ ಆಹ್ವಾನ. ಈಗ ಎಲ್ಲರೂ ಏನಪ್ಪ ಅಂದರೆ ಇವತ್ತು ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ವೈಕುಂಠ ಏಕಾದಶಿ ದಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಅಂದರೆ ನಮ್ಮೂರಲ್ಲಿ ವೈಕುಂಠ ಏಕಾದಶಿ ತುಂಬ ಗ್ರ್ಯಾಂಡ್ ಇದೆ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ರೆಡಿ ಆಗಬೇಕಿತ್ತು 4 ಗಂಟೆಗೇ. ಹಂಗಾಗಿ ನಾನು ವೈಕುಂಠ ಏಕಾದಶಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಲಾಗ್ನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ ಏನು ಅಂದ್ಕೊಬೇಡಿ. ನಂಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ನಾನು ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ನಾನು ಈಗ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಮಗೆ ರೇಷ್ಮೆ ಇರೋದ್ರ ಕಾರಣ ಸ್ವಲ್ಪ ನಾನು ಸರಿಯಾಗಿ ಲಾಗ್ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಇನ್ನೊಂದು 3 ಡೇಸ್ ಫ್ರೀ ಆಗುತ್ತೆ, ಆಮೇಲೆ ಡೈಲಿ ಲಾಗ್ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಅಂದರೆ ಈಗ ಸ್ವಲ್ಪ ಕೆಲಸದ ಮಧ್ಯೆ ನನಗೆ ಅಲ್ಲಿ ಇಲ್ಲಿ ಎರಡು ಕಡೆಯೂ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಲಾಗ್ನ ಕರೆಕ್ಟಾಗಿ ಅಪ್ಲೋಡ್ ಮಾಡ್ತಿಲ್ಲ. ಇನ್ನು ಮುಂದೆ ಕರೆಕ್ಟಾಗಿ ಅಪ್ಲೋಡ್ ಮಾಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಇನ್ನು 4 ಗಂಟೆಗೆ ಹೋಗ್ಬೇಕಾದ ಕಾರಣ ನಾನು ನೈಟೇನೆ ಸೀರೆ ಎಲ್ಲ ಡ್ರಾಪ್ ಮಾಡಿ ಮಡಗಿದ್ದೆ. ನಾನು ಅಷ್ಟೊತ್ತಿಗೆ ಬೇಗ ಸೀರೆ ಉಡೋಕ್ಕಾಗಲ್ಲ, ಅರ್ಜೆಂಟಲ್ಲಿ ಅಡುಗೆ ಎಲ್ಲ ಸರಿ ಕೂರಲ್ಲ ಅಂತ ನಾನು ನೈಟೆಲ್ಲ ರೆಡಿ ಮಾಡಿಟ್ಟಿದ್ದೆ. ಇನ್ನು ಬೆಳಗಿನ ಜಾವ 4 ಗಂಟೆಗೇ ಉಟ್ಕೊಂಡು ರೆಡಿ ಆದೆ ನಾನು. ಇನ್ನು ದೇವಸ್ಥಾನದ ಹತ್ರ ಹೋಗೋಷ್ಟ್ರಲ್ಲಿ ಹಂಗೆ ಮಿನಿಮಮ್ 5 ಗಂಟೆ ಆಗೇ ಹೋಯಿತು. ತುಂಬಾ ರಶ್ ಕೂಡ ಇತ್ತು ಬೇಟೆಯಪ್ಪಂಗೆ. ನೋಡಿ ಬೇಟೆರಾಯ ಸ್ವಾಮಿ ದೇವಸ್ಥಾನ ಇದು. ತುಂಬ ರಶ್ ಇದ್ದಿದ್ದ ಕಾರಣ ನಾವು ಆಚೆನೇ ಕೂತ್ಕೊಂಡ್ವಿ, ಒಳಗಡೆ ಏನು ಹೋಗಲಿಲ್ಲ. ಯಾಕಂದರೆ ಫುಲ್ ಇಡೀ ಊರೇ ಬರುತ್ತಲ್ವ, ಹಂಗಾಗಿ ತುಂಬ ರಶ್ಶು. ಹಂಗಾಗಿ ಇನ್ನು ಪಾಪು ಕೂಡ ಇಬ್ಬರು ಕೂಡ ಬಂದಿದ್ದರು ಜೊತೆಲೇ. ಚಳಿ ಇದ್ರೂ ಏನು ಮಾಡೋಕ್ಕಾಗಲ್ಲ, ಕರ್ಕೊಂಡೇ ಹೋಗಬೇಕು. ಯಾಕಂದರೆ ಅವ್ರು ಇದು ಬಿಟ್ಟಿರಲ್ಲ ನನ್ನ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಇನ್ನು ಈಚೆ ಕೂತಿದ್ದ ಕಾರಣ ನೋಡಿ ಆ ಥರ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ ನಮ್ಮೂರಲ್ಲಿ. ನಿಮ್ಮ ಕಡೆ ವೈಕುಂಠ ಏಕಾದಶಿ ಗ್ರ್ಯಾಂಡ್ ಮಾಡ್ತಾರಾ ಇಲ್ಲ ಸಿಂಪಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಎಲ್ಲದಕ್ಕಿಂತ ಮುಂಚೆ ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಂಗಾಗಿ ನಾವೆಲ್ಲ ಆಚೆನೇ ಕೂತಿದ್ವಿ, ನಮ್ಮ ಚಿಕ್ಕತ್ತೆ ನಾವು ಎಲ್ಲ ರಿಲೇಷನ್ನೇ ಕೂತಿದ್ವಿ. ಹಂಗಾಗಿ ಪಾಪು ನಾನಿಬ್ಬರು ಇಲ್ಲಿ ನೋಡ್ತಾ ಇದ್ದು, ಅವನು ತುಂಬ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ರಲ್ಲ, ಹಂಗಾಗಿ ಸುತ್ತಮುತ್ತನೇ ನೋಡ್ತಾ ಇದ್ದಾನೆ ಅವನು. ಏನೂ ಮಾಡೋಕ್ಕಾಗಲ್ಲ, ಅದು ಕತ್ಲೆ ಟೈಮ್ಗೆ ಹೊತ್ಕು ಸರಿಯಾಗಿ ವೀಡಿಯೋ ಕಾಣ್ತಿಲ್ಲ ಅಂತ ಅನ್ಕೋತೀನಿ. ಇನ್ನು ಮನೆಗೆ ಬಂದ್ವಿ ನಾವು. ಮನೆಗೆ ಬರೋಷ್ಟ್ರಲ್ಲಿ 7:30 ಆಗೋಗಿತ್ತು. ಇನ್ನು ಸ್ವಲ್ಪ ನಾನು ಮಧ್ಯಾಹ್ನಕ್ಕೂ ಸೇರಿಸಿ ಅಡುಗೆ ಮಾಡಬೇಕಿತ್ತಲ್ಲ ಅಂತ ಅಂದ್ಬಿಟ್ಟು ಅಮ್ಮ ಅಕ್ಕಿ ಸೋಸ್ಕೊಬಂದು ಇಟ್ಟಿದ್ರು. ಅಂದರೆ ಅಡುಗೆ ನೀನು ಮಾಡಿಬಿಡು, ಅಂದರೆ ರೇಷ್ಮೆ ಇರೋದು ಕಾರಣ ನಾವು ಅಲ್ಲಿಗೆ ಹೋಗ್ಬೇಕಲ್ಲ ಆ ಕಡೆ ಮನೆ ಹತ್ರ ಅಂತ ಅಂದ್ಬಿಟ್ಟು ಅಕ್ಕಿ ಸ್ವಲ್ಪ ಸೋಸ್ಕೊಟ್ಬಿಟ್ಟು ಹೋಗಿದ್ರು ಅಮ್ಮನೇ ಮಾಡ್ಕೊ ಅಂತ ಅಂದ್ಬಿಟ್ಟು. ನಾನು ಅದನ್ನೆಲ್ಲ ಬಾಕ್ಸ್ಗೆ ಹಾಕೋತಾ ಇದ್ದೆ. ಯಾಕಪ್ಪ ಅಂತಂದರೆ ಕೆಳಗಡೆ ಇಟ್ಟರೆ ಹುಡುಗರು ಚೆಲ್ಬಿಡ್ತಾರಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವೆಲ್ಲ ಬಾಕ್ಸ್ಗೆ ಹಾಕ್ತೆ ಸ್ವಲ್ಪ. ಅಂದರೆ ಅಮ್ಮ ಇರೋದ್ರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ ನನಗೆ. ಹಂಗಾಗಿ ಸ್ವಲ್ಪ ಎಲ್ಲ ಮನೆ ಕ್ಲೀನ್ ಮಾಡಿದ್ವಲ್ಲ ಬೆಳಗ್ಗೆನೆ, ಹಾಗೂ ಸ್ವಲ್ಪ ಎಲ್ಲ ಅಲ್ಲಲ್ಲೇ ಇಟ್ಬಿಟ್ಟಿದ್ದೆ, ಎತ್ತಿಡಬೇಕು ಸ್ವಲ್ಪ. ಹಂಗಾಗಿ ರೇಷ್ಮೆ ಕೆಲಸ ಮುಗಿಯೋವರೆಗೂ ನಮ್ಗೆ ಸ್ವಲ್ಪ ಬ್ಯುಸಿನೇ, ಹಂಗಾಗಿ ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಆಮೇಲೆ ಇನ್ನೊಂದು ವಿಷಯ ಶೇರ್ ಮಾಡೋಣ ಅಂದ್ಕೊಂಡೆ. ಏನಪ್ಪ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ರಿಟರ್ನ್ ತೊಗೋತಾ ಇದ್ದೀರಾ ಯಾಕೆ ಅಂತ ನನಗೆ ಗೊತ್ತಿಲ್ಲ. ತೊಗೊಂಡ್ರು ಕೂಡ ನಾನು ಬೇಜಾರೇನು ಮಾಡ್ಕೊಳ್ಳಲ್ಲ. ಯಾಕಪ್ಪ ಅಂತಂದರೆ ಅದು ನಿಮ್ಮ ಖುಷಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರು ಖುಷಿನೇ, ಮಾಡದಿದ್ರು ಖುಷಿನೇ. ನೀವು ಅಕಸ್ಮಾತ್ ಮಾಡಿ ನಿಂದೆ ತೊಗೊಬಿಟ್ಟ ತಕ್ಷಣ ನಾನೇನು ವೀಡಿಯೋ ನಿಲ್ಲಿಸ್ಬಿಡ್ತೀನಿ ಅಂತೇನು ಅನ್ಕೋಬೇಡಿ. ಲಾಗ್ನ ನಾನು ಸ್ಟಾರ್ಟ್ ಮಾಡ್ತೀನಿ. ಯಾಕಪ್ಪ ಅಂದರೆ ನೀವು ಇಲ್ಲ ಅಂದರೆ ಇನ್ನೊಬ್ರು ಇರ್ತಾರೆ. ನೋಡೋಣ, ನನ್ನ ಅದೃಷ್ಟ ಚೆನ್ನಾಗಿದ್ರೆ ನಾನು ಮಾಡ್ಬೋದೇನೋ, ಯಾರಿಗೆ ಗೊತ್ತು. ಹಂಗಾಗಿ ನೀವು ತಗೊಂಡ್ರು ಕೂಡ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ, ನೀವೇನು ಅಂದ್ಕೋಬೇಡಿ ಈ ರೀತಿ ಹೇಳ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು.
ಮತ್ತು ಇನ್ನೇನ್ರಿ ಈಗ ಮಿನಿಮಮ್ ನಾನು ನೋಡ್ದಂಗೆ ಈಗ ಅಲ್ಲಿ 5, 6, 7 ಜನ ತೊಗೊಂಡ್ರಿ ರಿಟರ್ನ್ ವಾಪಸ್ಸು. ಯಾರು ಅಂತ ಗೊತ್ತಾಗ್ತಿಲ್ಲ. ಅದೊಂದು ಮೆಸೇಜ್ ಬಂದಿದ್ರೆ ನಾನು ಇನ್ನೂ ಚೆನ್ನಾಗಿ ಹೆಸ್ರು ಹೇಳಿ ಹೇಳ್ಬೋದಿತ್ತೇನೋ. ಯಾರು ಅಂತ ಗೊತ್ತಾಗಲಿಲ್ಲ ನನಗೆ, ಅದಕ್ಕೆ ನಾನು ಶೇರ್ ಮಾಡಿಲ್ಲ ಅವ್ರು ಯಾರು ಅಂತ ಅಂದ್ಬಿಟ್ಟು. ಈಗ ನಾನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹೋಗ್ತಿದ್ದೆ. ಹುಡುಗರಿಗೆಲ್ಲ ಹಾಲು ಕಾಯಿಸ್ಕೊಟ್ಬಿಟ್ಟಿದ್ದು ನಾನು, ಅಂದರೆ ಬೆಳಗ್ಗೆ ಬೇಗ ಚಳಿ ಇದ್ದಿದ್ದ ಕಾರಣ. ಹಂಗಾಗಿ ಬೇಗನೆ ಅವ್ರಿಗೂ ಕೆಲಸ ಮುಗಿಸ್ಬಿಟ್ಟು ಹೋದೆ. ನಾನು ಇವತ್ತು ಬಂದು ಸೊಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನಕ್ಕೂ ಸೇರ್ಸಾಗುತ್ತೆ. ಬೆರಕೆ ಸೊಪ್ಪು ಅಮ್ಮ ಗದ್ದೆ ಹತ್ರ ಹೋಗಿದ್ರಲ್ಲ, ಕುಯ್ಕೊಂಬಂದು ಇಟ್ಟಿದ್ರು. ನನ್ನ ಮಗ ತೊಗೊಂಡೋಗಿ ಟಿಫನ್ ಕೊಟ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು, ನಾವು ಡೈರಿಲೆಲ್ಲ ಹಾಲು ತೊಗೊಳ್ಳೋದು, ಹಂಗಾಗಿ ನಮ್ಮ ಹಿಂದೆ ಚಿಕ್ಕ ಅತ್ತೆ ಮಗ ಚಿಕ್ಕತ್ತೆ ತೊಗೊಂಬಂದು ಕೊಡ್ತಾರೆ. ಹಂಗಾಗಿ ನಾನು ಈ ಕಡೆ ಡೋರ್ನೇ ಓಪನ್ ಮಾಡ್ತಾಯಿದ್ದೀನಿ. ನಾಯಿಗಳು ನೋಡಿ, ನಾಯಿಗಳು ಯಾವ ಥರ ಮಾಡಿದೆ ಅಂದ್ಬಿಟ್ಟು. ಆ ಸ್ಕ್ರೀನ್ ಕೂಡ ಬಿಟ್ಟಿಲ್ಲ ನಾಯಿ, ಆ ಪಾಟಿ ಅರ್ಧ ಹಾಕಿದೆ. ಏನೂ ಮಾಡೋಕ್ಕಾಗಲ್ಲ ನಾಯಿ ಇರೋ ಮನೇಲಿ. ನನ್ನ ಮಗ ಅಲ್ಲಿಂದ ಬಂದು ಓದ್ತಾ ಇದ್ದಾನೆ ಕೂತ್ಕೊಂಡು. ಅಂದರೆ ಮಕ್ಕಳು ಓದಬೇಕು ಬೆಳಗ್ಗೆ ಎದ್ದು ಅಂತ ಅಂದ್ನಲ್ಲ ಅಂದ್ಬಿಟ್ಟು ಕೂತ್ಕೊಂಡು ಓದ್ತಾ ಇದ್ದಾನೆ. ನನಗೆ ಹೇಳೋಕ್ಕೂ ಬರ್ತಿಲ್ಲ, ಬರೀ ಚಿತ್ರ ನೋಡ್ಕೊಂಡು ನೋಡ್ಕೊಂಡು ಹೇಳ್ತಾ ಇದ್ದಾನೆ. ಒಬ್ರು ಹೇಳ್ಕೊಟ್ರೆ ಮಾತ್ರ ಅವ್ನು ಓದೋಕ್ಕೆ ಬರೋದು. ಅಂದರೆ ಈಗಲೇ 3.5 ವರ್ಷಕ್ಕೆ ಏನು ಅಷ್ಟು ಮಕ್ಕಳು ಕಲಿಯಲ್ಲ, ಇನ್ನು ಕಾರ್ಮೆಂಟ್ಗೆ ಹಾಕಿದ್ಮೇಲೆ ಅವ್ರು ಕಲಿಯೋದು. ಸುಮ್ಮನಿರ್ಲಾರ್ದೆ ಎಲ್ಲ ಗೋಡೆ ಎಲ್ಲ ಕಿತ್ತಾಕಿದ್ದಾರೆ. ಇಂಥ ತುಂಟು ಮಕ್ಕಳಿದ್ದಾರೆ ನನಗೆ. ಇವ್ರನ್ನೂ ಮೇಂಟೈನ್ ಮಾಡ್ಕೊಂಡು ಅಡುಗೆನೂ ಮೇಂಟೈನ್ ಮಾಡಬೇಕು ನಾನು, ಏನೂ ಮಾಡೋಕ್ಕಾಗಲ್ಲ. ಹಂಗಾಗಿ ಈಗ ಸೊಪ್ಪು ಸಾಂಬಾರಿಗೆ ಇಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ ನಾನು ಅಡುಗೆ ಮನೆಗೆ. ಯಾಕಂದರೆ ಇವರು ಹೊಟ್ಟೆ ಹಸಿ ತಡ್ಕೊಳ್ಳಲ್ಲ ಅವರು ಮಕ್ಕಳು, ಬೇಗ ಊಟ ತಿನ್ನಬೇಕು ಹಂಗಂತಾರೆ ಅಷ್ಟೇ. ಊಟ ತಿನ್ಸೋಕ್ಕೋದ್ರೆ ಸ್ವಲ್ಪನೂ ಊಟ ತಿನ್ನಲ್ಲ. ಹಂಗಾಗಿ ಬೇಗನೆ ಅಡುಗೆ ಮಾಡ್ತಾಯಿದ್ದೆ ನಾನು. ಅವರೆಕಾಳಿತ್ತಲ್ಲ, ಅವರೆಕಾಳು ಬೇಳೆಕಾಳು ಎರಡನ್ನೂ ಹಾಕಿ ಕೂಗ್ಸೋಣ ಅಂತ ಅಂದ್ಬಿಟ್ಟು ನಾನು ಇಡ್ತಾಯಿದ್ದೆ ಗ್ಯಾಸ್ ಮೇಲೆ. ಹಾಗೆಯೇ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಯಾರೂ ರಿಟರ್ನ್ ತೊಗೋಬೇಡಿ ಅಂತ ನಾನು ಹೇಳ್ತೀನಿ. ಯಾಕಪ್ಪ ಅಂತಂದರೆ ನೀವು ನೋಡಲಿ ನೋಡದೆ ಹೋಗಲಿ, ಮಾಡಿದ ಮೇಲೆ ಮತ್ತೆ ರಿಟರ್ನ್ ತೊಗೊಂಡ್ರೆ ಬೇಜಾರಾಗಲ್ಲ ನಮಗೂ. ಮಾಡೋಕ್ಕೆ ನೀವೇ ಎಲ್ಲರೂ ಬೆಂಬಲಿಸ್ಬೇಕು, ಅದು ಬಿಟ್ಬಿಟ್ಟು ನೀವು ಹಿಂದೆ ಹಿಂದೆ ತೊಗೊಂಡ್ರೆ ನಮಗೂ ಬೇಜಾರಾಗುತ್ತೆ. ಪ್ಲೀಸ್ ಯಾರೂ ಈ ರೀತಿ ಮಾಡಬೇಡಿ. ನೀವು ಇಷ್ಟ ಆದಪ್ಪ ಇಷ್ಟ ಇರಲಿ, ನೋಡ್ತೀರಾ ತಾನೇ, ಸಬ್ಸ್ಕ್ರೈಬ್ ಮಾಡಿ, ಏನಾಗಲ್ಲ. ಹಾಗೆ ಲೈಕ್ನು ಕೂಡ ಮಾಡಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀವು ಲೈಕ್ ಮಾಡ್ತಾಯಿದ್ದೀರಾ ಅದು ನಂಗೆ ಬರ್ತಿಲ್ಲ ಅಂದರೆ ಮೇನ್ ರೀಸನ್ ಏನಪ್ಪ ಅಂದರೆ, ನೀವು ಯೂಟ್ಯೂಬಲ್ಲಿ ಇನ್ನೂ ನೀವು ಲಾಗಿನ್ ಆಗಿಲ್ಲ ಅಂತ ಅರ್ಥ. ಲಾಗಿನ್ ಮಾಡ್ಕೊಳ್ಳಿ ಫಸ್ಟು. ಅಂದರೆ ನೀವು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅಂದರೆ ಯೂಟ್ಯೂಬ್ದು ಅಲ್ಲಿ ಹೋಗಿ ಆ್ಯಪಲ್ಲಿ ಹೋಗಿ ಲಾಗಿನ್ ಮಾಡಿಕೊಂಡ್ರೆ ನೀವು ಲೈಕ್ ಮಾಡೋದು, ಕಮೆಂಟ್ ಮಾಡೋದು ಪ್ರತಿಯೊಂದು ಬರುತ್ತೆ. ನೀವು ಲಾಗಿನ್ ಆಗಿಲ್ಲ ಅಂದರೆ ಅದು ನೀವು ಸಬ್ಸ್ಕ್ರೈಬ್ ಮಾಡಿದ್ರು ಕೂಡ ಅದು ಬರೋಲ್ಲ. ಫಸ್ಟು ನೀವು ಲಾಗಿನ್ ಆಗಿ ಅಂತ ನಾನು ಹೇಳ್ತೀನಿ. ಹಂಗಾಗಿ ನಾನು ಅಡುಗೆಗೆ ಇಟ್ಬಿಡ್ತಾಯಿದ್ದೆ. ಅಡುಗೆಗೆ ಇಟ್ಬಿಟ್ಟು ಇನ್ನು ಹೊರಡೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಆ ಕಡೆ ಮನೆ ಹತ್ರ ಹೋಗ್ಬೇಕಲ್ವ ನಾನು, ಎಲ್ಲ ಕೆಲಸ ಮುಗಿಸಿ. ಅದಕ್ಕೋಸ್ಕರ ಹುಷಾರು ತಪ್ಪಿರೋ ಕಾರಣ ಮುಖನೇ ಊದ್ಕೊಬಿಟ್ಟೈತೆ. ಅಂದರೆ ನಂಗೆ ಡಸ್ಟ್ ಅಲರ್ಜಿ ಆಗಲ್ವಲ್ಲ ಮೊದಲಾಗೆ, ಅದಕ್ಕೋಸ್ಕರ. ಯಾರು ಏನು ಅಂದ್ಕೊಳ್ದೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಹಂಗಾಗಿ ಏನಪ್ಪ ವಿಶೇಷ ಅಂತಂದರೆ, ನಮ್ಮ ಕಡೆ ಸಂಕ್ರಾಂತಿ ಹಬ್ಬ ತುಂಬ ಜೋರಾಗಿ ಮಾಡ್ತಾರಂತೆ ಇಲ್ಲಿ. ನಾನು ನೋಡಿಲ್ಲ, ಈಗ 5 ವರ್ಷ ಆಗಿದೆ ಸಂಕ್ರಾಂತಿ ಹಬ್ಬ ಮದುವೆ ಆಗಿ. ನಾನು 5 ವರ್ಷದಲ್ಲಿ ಒಂದು ವರ್ಷನೂ ಕೂಡ ಸಂಕ್ರಾಂತಿ ಇರಲಿಲ್ಲ ನಾನು. ಈ ಅಡುಗೆ ಮಾಡ್ತಾ ಇರೋ ಟೈಮಿಗೆ ಕರೆಂಟ್ ಬಿಲ್ ಕೂಡ ಬಂತು. ಈ ಸಲ ಖುಷಿ ಆಯಿತು. ಯಾಕಪ್ಪ ಅಂತಂದರೆ ತುಂಬ ಕರೆಂಟ್ ಯೂಸ್ ಮಾಡ್ತೀವಿ ಅಂತ ಅಮ್ಮ ಬೈತಾಯಿದ್ರು. ಈ ಸಲ ಬರೀ 190 ರೂಪಾಯಿ ಬಂದಿದೆ ಅಂತ ಅಂದ್ಬಿಟ್ಟು ಅಮ್ಮ ಸ್ವಲ್ಪ ಪರವಾಗಿಲ್ಲ ಮೇಂಟೈನ್ ಮಾಡಿ ಹಿಂಗೇನೆ ಅಂತ ಅಂದ್ಬಿಟ್ಟು ಹೋಗೈತೆ. ಯಾಕಪ್ಪ ಅಂತಂದರೆ ನಾನು ಫ್ಯಾನ್ ಇದ್ದಂಗೆ ಇರಬೇಕು ನನಗೆ. ಇನ್ನು ಹುಡುಗರು ಕೂಡ TV ನೋಡ್ತಾ ಇರ್ತಾರೆ ಜಾಸ್ತಿ, ಹಂಗಾಗಿ ಕರೆಂಟ್ ಬಿಲ್ ಜಾಸ್ತಿ ಬರ್ತಿತ್ತು.
ಈ ಸ್ವಲ್ಪ ಕಮ್ಮಿ ಬಂದಿದೆ ಅಂತ ಅಂದ್ಬಿಟ್ಟು ಅಮ್ಮ ಹಂಗೆ ಅಂದ್ಬಿಟ್ಟು ಹೋದ್ರು, ಏನೂ ಮಾಡೋಕ್ಕಾಗಲ್ಲ. ನಾನು ಕೂಡ ಮುದ್ದೆನ ನಾನು ಮನೇಲಿ ಬೋಸಿಲೇನು ಮಾಡಲ್ಲ, ನಾನು ಪಾತ್ರೆಲೆಲ್ಲ ನಾನು ಬಾಣಲಿಲೇ ಮಾಡೋದು. ನೀವು ಬಾಣಲಿಲೇ ಮಾಡ್ತೀರೇನೋ? ನನಗೀಗ ಬೋಸಿಲಿ ಪಾತ್ರೆಲೆಲ್ಲ ಮಾಡೋ ಅಭ್ಯಾಸನೇ ಇಲ್ಲ ಈಗ. ಹಂಗೆ ತುಂಬ ಜನ ಕೇಳಿದ್ರಿ, ಯಾವಾಗಲೂ ಬರೀ ಕುಕ್ಕರಲ್ಲೇ ಮಾಡ್ತೀಯಾ ಅಂತ ಅಂದ್ಬಿಟ್ಟು ಫೋನ್ ಮಾಡಿ ಕೂಡ ಕೇಳಿದ್ರು. ಕುಕ್ಕರಲ್ಲೇ ಮಾಡ್ತೀಯ ಅಂದರೆ ನಾನು ಬೋಸಿಲಿ ಪಾತ್ರೆ ಮಾಡೋಕ್ಕೆ ಬರಲ್ಲ, ಹಂಗಾಗಿ ನಾನು ಕುಕ್ಕರಲ್ಲೇ ಜಾಸ್ತಿ ಅಡುಗೆ ಮಾಡೋದು. ಅಂದರೆ ನಮ್ಮ ಕಡೆ ಒಬ್ಬೊಬ್ಬರು ಪಾತ್ರೆ ಅಂತಾರೆ, ಒಬ್ಬೊಬ್ಬರು ಬೋಸಿ ಅಂತಾರೆ, ನಿಮ್ಮ ಕಡೆ ಯಾವ ಥರ ಅಂತಾರೆ ನಂಗೆ ಗೊತ್ತಿಲ್ಲ. ಹಂಗಾಗಿ ನಾನು ಎರಡನ್ನೂ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಹಂಗಾಗಿ ಮುದ್ದೆಗೂ ಇಟ್ಬಿಟ್ಟು ಎಲ್ಲನೂ ಕೂಡ ನೋಡಿಬಿಟ್ಟು ಒಂದೇ ಸಲ ಹೋಗೋಣ ಆಚೆ ಮಾಡಿಬಿಟ್ಟು ಅಂತ ಅಂದ್ಕೊಂಡೆ. ಅಡುಗೆ ಎಲ್ಲ ರೆಡಿ ಆಯಿತು. ಸ್ವಲ್ಪ ಬಿಸಿನೀರು ಕಾಯಿಸ್ಕೊಟ್ಬಿಡೋಣ ಅಂದರೆ ಹುಡುಗರು ಚಳಿ ಎಲ್ಲ, ಹಾಗಾಗಿ. ಆಮೇಲೆ ಇನ್ನು ಟೀ ಕಾಯಿಸ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಬಿಸಿನೀರು ಎರಡು ಯೂಸ್ ಆಗುತ್ತೆ ಅಂದ್ಬಿಟ್ಟು ಟೀ ಕಾಯಿಸ್ತಾಯಿದ್ದೀನಿ ಒಟ್ಟಿಗೇನೆ. ಚಾಕ್ಲೇಟ್ ತಂದಿದ್ದೆ ಹುಡುಗರಿಗೆ ಅಂತ ಅಂದ್ಬಿಟ್ಟು, ಹುಡುಗರಿಗಿಂತ ಹೆಚ್ಚಾಗಿ ನಾನೇ ತೊಗೊಂಡು ತಿಂತಾಯಿದ್ದೀನಿ. ಯಾಕಪ್ಪ ಅಂದರೆ ಮಕ್ಳಿಗಿಂತ ಹೆಚ್ಚಾಗಿ ನಾನೇ ಮಕ್ಕಳ ಥರ ಆಗ್ಬಿಟ್ಟಿದ್ದೀನಿ ಇತ್ತೀಚೆಗೆ. ಚಾಕ್ಲೇಟ್ ಅಂತೂ ಬಿಟ್ಟಿರೋಕ್ಕಾಗ್ತಿಲ್ಲ. ಹಂಗೆ ತುಂಬ ಜನ ಹೇಳೋರು ಚಾಕ್ಲೇಟ್ ತಿನ್ನೋದು ನಿಲ್ಸಿದ್ರೆ ಡಯಟ್ ಆದಂಗೆ ಆಗುತ್ತೆ, ಸಣ್ಣ ಆಗ್ತಾರೆ ಅಂತ. ಏನು ಹೇಳೋರು, ನಾನು ಸಣ್ಣ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ನಾನು ಚಾಕ್ಲೇಟ್ ತಿನ್ನೋದಂತೂ ಬಿಡಲ್ಲ. ಹಂಗಾಗಿ ಚಾಕ್ಲೇಟ್ಸ್ ತಿಂತಾಯಿದ್ದೀನಿ ನಾನು. ಇನ್ನು ಟೀ ಕೂಡ ರೆಡಿ ಆಯ್ತಾ ಇದೆ. ಯಾಕಪ್ಪ ಅಂದ್ರೆ ಅಲ್ಲಿ ಆಳು ಬಂದಿದ್ದಾರಲ್ಲ, ಆಳುಗಳಿಗೆಲ್ಲ ಕೊಡಬೇಕು. ಅಂದರೆ ನಮ್ಮ ಕೆಲ್ಸಕ್ಕೆ ಬರ್ತಾರಲ್ಲ, ಅವರಿಗೆಲ್ಲ ಟೀ ಬಿಸ್ಕೆಟ್ ಕೊಟ್ಟರೆ ಅವ್ರ ಕೆಲಸ ಮುಂದುವರ್ಸೋದಿಲ್ಲ, ಅಂದರೆ ಕೆಲಸ ಅಷ್ಟು ಮಾಡಲ್ಲ ಅಂತ ನಿಲ್ಲಿಸ್ಬಿಡ್ತಾರೆ. ಹಂಗಾಗಿ ಒಟ್ಟಿಗೆ ನಾನು ಟೀ ಕಾಯಿಸ್ಕೊಂಡು ಹೊರಟೆ ನಾನು ಅಲ್ಲಿಗೆ. ಎಲ್ಲವೂ ಚಂದ್ರಿಕೆಲ್ಲ ನೇತು ಹಾಕಿದ್ದಾರೆ ಆಗಲೇ. ಯಾಕಪ್ಪ ಅಂದ್ರೆ ಕೆಳಗಡೆ ಇಟ್ಟರೆ ನಾಯಿ ಚೆಲ್ಬಿಡುತ್ತೆ ಅಂತ ಅಂದ್ಬಿಟ್ಟು, ಅದು ಗೂಡು ಕಟ್ಟೋಕ್ಕೂ ಬಿಡಲ್ಲ, ಅಲ್ಲಿ ನಾಯಿಗಳಿರೋದೆಲ್ಲ ಕಿತ್ತಾಕ್ಬಿಡುತ್ತೆ, ತಿನ್ಕೊಬಿಡುತ್ತೆ ಆಮೇಲೆ ಅಂತ ಅಂದ್ಬಿಟ್ಟು ಅದನ್ನ ಕಾಯ್ಕೊಂಡೇ ಕೂತ್ಕೋಬೇಕು ಒಬ್ಬರು. ತುಂಬ ಜನ ಸಿಟಿಲಿರೋರು ನೋಡಿರಲ್ಲ ಗೂಡು ಯಾವ ಥರ ಕಟ್ಟುತ್ತೆ ರೇಷ್ಮೆ ಅಂತ ಅಂದ್ಬಿಟ್ಟು. ರೇಷ್ಮೆ ನೂಲು ಯಾವ ಥರ ಇರುತ್ತೆ ಅಂತ ನೋಡ್ಕೊಳ್ಳಿ, ಇದೇ ರೀತಿ ಬರುತ್ತೆ. ಆದರೆ ಕಲರ್ ಕಟ್ತಾರೆ ಅವ್ರು ಅಷ್ಟೇ. ಈ ಥರ ನೀವು ಸದ್ಲಿ ಬರುತ್ತಲ್ಲ ಅದೇ ಥರನೇ, ಆದರೆ ಇದು ಬಿಗಿ ಇರುತ್ತೆ, ಅದು ಸದ್ಲಿ ಟೈಪ್ ಇರುತ್ತೆ ಅಷ್ಟೇ, ತುಂಬ ಬಿಗಿ ಇರುತ್ತೆ. ಹಂಗಾಗಿ ಹುಡುಗರನ್ನೆಲ್ಲ ಕರ್ಕೊಂಡು ಇಲ್ಲೇ ಲೇಸ್ ತಿನ್ಕೊಂಡು ಅವರು ನನ್ನ ಜೊತೆ ಕಾಯ್ತಾ ಇದ್ದಾರೆ. ಈ ಕಡೆ ಮನೆ ಹತ್ರ ಬಂದಿದ್ದೆಲ್ಲ ನನ್ನಲ್ಲಿ. ಇನ್ನು ಸುಮಂತ್ ಅವರು ಕೂಡ ಬಂದರು, ಒಬ್ಬಳೇ ಸಾಕಾಗ್ತಾಳೆ ಕೂತಿದ್ದಾಳೆ ಎಲ್ಲ ಬೇಜಾರಾಗುತ್ತೆ ಅಂತ ಅವರು ಕೂಡ ಜೊತೆಲೇ ಕೂತ್ಕೊಂಡು ಹಾಡು ಕೇಳ್ತಾ ಇದ್ದಾರೆ. ಅಂದರೆ ಕಾರಲ್ಲಿ ಬೇಜಾರಾಗುತ್ತಲ್ಲ ಅಂದ್ಬಿಟ್ಟು ಕಾರಲ್ಲಿ ಸಾಂಗ್ ಹಾಕಿದ್ದಾನೆ ಅವನು. ಹಂಗಾಗಿ ನಾವು ಸುಮ್ಮನೆ ಕೂತಿದ್ವಲ್ಲ ಅಂತ ಅಂದ್ಬಿಟ್ಟು ಸಾಂಗೆಲ್ಲ ಹಾಕಿದ್ರೆ ಇವು ಬರುತ್ತೆ ಕಾಪಿರೈಟ್ ಅಂತ ಅಂದ್ಬಿಟ್ಟು ನಾನೆಲ್ಲ ಸ್ವಲ್ಪ ಇದು ಮಾಡಿದ್ದೀನಿ, ಕಂಟ್ರೋಲ್ ಮಾಡಿದ್ದೀನಿ. ಹಂಗಾಗಿ ಇನ್ನು ಕಾರ್ ಸ್ವಲ್ಪ ಕ್ಲೀನ್ ಮಾಡಿರ್ಲಿಲ್ವಂತೆ, ಕ್ಲೀನ್ ಮಾಡ್ಕೋತೀನಿ ಅಂತಲೂ ಅಂತ ಇದ್ದ. ಇನ್ನು ಹುಡುಗರು ರೋಡ್ಗೆ ಹೊಂಟೋಗ್ತಾರೆ ಅಂತ ಅಂದ್ಬಿಟ್ಟು ಆಗ್ಲಿಂದ ಅವ್ರು ಅದನ್ನೇ ನೋಡ್ತಾ ಇದ್ದಾರೆ. ಯಾಕಂದರೆ ಮಕ್ಳು ಮೇಂಟೈನ್ ಮಾಡಬೇಕಲ್ಲ, ರೋಡ್ ಸೈಡ್ ಹೋದಕ್ಕೂ ಗಾಬರಿ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರನ್ನೇ ನೋಡ್ತಾ ಕೂತಿದ್ದೀವಿ ನಾವು. ಹಾಗೆ ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಇನ್ನು ಸ್ವಲ್ಪ ಕ್ಲಿಯರ್ ಬೇಕು ಅಂತಂದ್ಬಿಟ್ಟು. ನಾನು ಇನ್ನು ಸ್ವಲ್ಪ ಕ್ಲಿಯರೆನ್ಸ್ ಕೊಡ್ತೀನಿ, ಪರವಾಗಿಲ್ಲ ಅಂತ ಅನ್ಕೋತೀನಿ, ಕ್ಲಿಯರ್ ಕೊಡ್ತಾಯಿದ್ದೀನಿ ಅಂತ. ಇನ್ನೂ ಕೂಡ ಕ್ಲಿಯರ್ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಕ್ಲಿಯರೆನ್ಸ್ ಕೊಡ್ತೀನಿ ನಾನು. ಹಾಗೆಯೇ ನನ್ನ ವೀಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸೈಡಲ್ಲಿರೋ ಕಾಣೋದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಫಸ್ಟ್ ನಾನು ಇದನ್ನೇ ಹೇಳೋದು, ಯಾಕಪ್ಪ ಅಂದರೆ ರಿಟರ್ನ್ ಅಂತೂ ಆಗಬೇಡಿ. ರಿಟರ್ನ್ ಆದರೆ ನನಗೂ ಬೇಜಾರಾಗುತ್ತೆ, ನಿಮಗೂ ಕೂಡ ಬೇಜಾರಾಗುತ್ತೆ. ಸ್ಟಾರ್ಟಿಂಗ್ ಲಾಗ್ನ ಯಾರು ಶುರು ಮಾಡ್ತಾರೋ ಅವ್ರಿಗೆಲ್ಲ ಸಪೋರ್ಟ್ ಕೊಡಿ. ನಾನು ಹಂಗೇನೆ ಬೇರೆಯವ್ರು ಯಾರೇ ಸಪೋರ್ಟ್ ಮಾಡ್ತಾಯಿದ್ರು ಅವ್ರಿಗೂ ನಾನು ಸಪೋರ್ಟ್ ಕೊಡ್ತೀನಪ್ಪ ನಾನು. ಹಾಗಾಗಿ ಹುಡುಗರು ಕರ್ಕೊಂಡು ಇಲ್ಲೇ ಇದ್ದೀನಿ ನಾನು.
ಈಗ ಎಲ್ಲರೂ ಹುಷಾರಾಗಿ ಎಲ್ಲರೂ ಮನೆಗೆ ಹೋಗಿ ಊಟ ತಿಂಡಿ ತಿಂದ್ಬಿಟ್ಟು, ಕಾಫಿ ಕುಡಿದ್ಬಿಟ್ಟು ಹುಷಾರಾಗಿ ಮಲ್ಕೊಳ್ಳಿ. Good night, thank you ನನ್ನ ವೀಡಿಯೋ ನೋಡಿದವ್ರಿಗೆ ಎಲ್ರಿಗೂ.